ನಮಸ್ತೆ, BRAHMI GHARBHA ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷವಾದಂತಹ ಸಬ್ಜೆಕ್ಟ್ ಏನು ಅಂದರೆ ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಶೇಷತೆ. ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಅದೊಂಥರ ವಯಸ್ಸಿಗೆ ಬಂದಂಥ ಹುಡುಗಿ ಮನೆಯಲ್ಲಿದ್ದಾಳೆ, ಮದುವೆ ಆಗದಿದ್ದರೆ ಹೇಗೆ ಅನ್ನೋದು ಎದೆ ಭಾರವಾಗಿ ಯಾವಾಗಲೂ ಕಾಡ್ತಾ ಇರುತ್ತೆ. ಅದರ ಅರ್ಥ ಮಗಳು ಮನೆಗೆ ಭಾರನ ಅಂತ ಅರ್ಥ ಅಲ್ಲ. ಮಗಳಿಗೂ ಕೂಡ ಒಂದು ಸಂಸಾರ, ಒಂದು ಸಂಸ್ಕೃತಿ, ಅವಳಿಗೂ ತನ್ನದೇ ಆದಂಥ ಜೀವನವನ್ನು ಕಟ್ಕೊಡ್ಬೇಕಾಗಿದ್ದು ಪ್ರತಿಯೊಬ್ಬ ತಂದೆ ತಾಯಿಯ ಆದ್ಯ ಕರ್ತವ್ಯ ಆಗಿರುತ್ತೆ. ಎಷ್ಟೇ ಪ್ರಯತ್ನಗಳನ್ನ ಮಾಡಿದರೂ ಕೂಡ ನಾವು ಸರಿಯಾದ ರೀತಿಯಲ್ಲಿ ಆ ಮಗುಗೆ ಒಂದು ಉತ್ತಮವಾದಂಥ ವರ ಸಿಗದೇ ಇರೋದು ಮತ್ತು ಅನೇಕ ನೋವುಗಳನ್ನ ಅನುಭವಿಸಿರುವಂಥದ್ದು. ಈ ಗಂಡು ಮತ್ತು ಹೆಣ್ಣುಗಳನ್ನು ನೋಡುವಾಗ ಪ್ರತಿಯೊಬ್ಬ ತಂದೆ ತಾಯಿಗಳು ಅನುಭವಿಸಿರುವಂಥ ಕಷ್ಟಗಳು ಅವರಿಗೆ ಗೊತ್ತಿರುತ್ತೆ. ಅಂಥ ಒಂದು ಸಬ್ಜೆಕ್ಟು ಇವತ್ತು ನೋಡೋಣ. ಇಲ್ಲಿ ನಾನು ತಗೊಳ್ತಾ ಇರೋದು ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ವಿಚಾರನ ಇನ್ನೊಂದು ಕಾರ್ಯಕ್ರಮದಲ್ಲಿ ಮಾಡ್ತೀನಿ. ಇವತ್ತು ವಿವಾಹ ವಿಳಂಬಕ್ಕೆ vastu ದೋಷನೂ ಏನಾದರೂ ಕಾರಣವಾಗುತ್ತಾ ನೋಡಬೇಕು. ಅದನ್ನೇ ನಾವು ಹೇಳೋದು ದೈವ ನಿರ್ಣಯ ಅಂತ. ನಾನು ಯಾವಾಗಲೂ ನಿಮ್ಗೆ ಯಾಕೆ ಹೇಳ್ತಾ ಇರ್ತೀನಿ ಅಂದರೆ, ನಮಗೆ ಮೂರು ಬಲಗಳ ಅವಶ್ಯಕತೆ ಬಹಳ ಮುಖ್ಯ. ಒಂದು ಭೂಬಲ, ಭೂಮಿಯ ಬಲ ನಮಗಿರಬೇಕು. ಇದ್ರೆ ಆರೋಗ್ಯವಾದಂಥ ಜೀವನವನ್ನು ನಾವು ಕಂಡುಕೊಳ್ಬೋದು. ಎರಡನೇದು ಗ್ರಹಬಲ. ಗ್ರಹಗಳ ಅನುಕೂಲತೆಗಳು ನಮ್ಮನ್ನು ಉತ್ತುಂಗಕ್ಕೆ ಏರಿಸ್ತವೆ, ಅನಾನುಕೂಲತೆಗಳು ಪಾತಾಳಕ್ಕೆ ತಳ್ತವೆ. ಅದಕ್ಕೆ ಹೇಳೋದು ಗ್ರಹಗಳ ಬಲ ಅವಶ್ಯಕತೆ ಇರುತ್ತೆ. ಇನ್ನೊಂದು ದೈವ ಬಲ ಅಂತಂದೇಳಿ. ಆ ದೈವ ಬಲ ಇಲ್ಲದೇ ಇದ್ದರೆ ಭೂಬಲನಾಗಲಿ ಗ್ರಹ ಬಲನಾಗಲಿ ಏನೂ ಮಾಡಲಿಕ್ಕಾಗೋದಿಲ್ಲ. ಇವತ್ತು ನಾನು ಆರಿಸ್ಕೊಂಡಿರುವ ಟಾಪಿಕಲ್ಲಿ ಈ ಭೂಬಲ, ಭೂಮಿಯ ಬಲ, ಅಥವಾ ನೇರವಾಗಿ ಹೇಳಬೇಕಂದ್ರೆ vastushastra ಕ್ಕೆ ಸಂಬಂಧಪಟ್ಟಂಥ ಕ್ರಿಯೆಗಳು ಯಾವ ರೀತಿಯಲ್ಲಿ ಒಂದು ಉತ್ತಮವಾದಂಥ ಕನ್ಯೆಗೆ ಉತ್ತಮವಾದಂಥ ವರ ಸಿಗದೇ ಇರುವಂಥ ಸ್ಥಿತಿಯನ್ನು ತಂದುಕೊಡುತ್ತೆ ಅನ್ನೋದನ್ನು ನಾವಿವತ್ತು ನೋಡ್ತಾ ಇದ್ದೀನಿ. ಜಾಸ್ತಿ ನಿಮಗೆ ನಾನು ಕ್ಲಿಷ್ಟಕರವಾದಂತಹ ವಿಷಯನ ತಂದು ನಿಮ್ಮ ತಲೆಗೆ ತುರುಕಲಿಕ್ಕೆ ಪ್ರಯತ್ನ ಪಡೋದಿಲ್ಲ.
ಸಾಮಾನ್ಯ ವ್ಯಕ್ತಿಗೆ ಬೇಕಾಗಿರುವಂಥ ಸಾಮಾನ್ಯವಾದಂಥ ವಿಷಯವನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಮೂರು ದಿಕ್ಕುಗಳು ನಿಮ್ಮ ಮಗುವಿನ, ಹೆಣ್ಣು ಮಗುವಿನ, ಗಂಡು ಮಗುವಿಂದಲ್ಲ ಹೇಳ್ತಿರೋದು, ಹೆಣ್ಣು ಮಗುವಿನ ವಿವಾಹಕ್ಕೆ ವಿಳಂಬವನ್ನು ಕ್ರಿಯೇಟ್ ಮಾಡುವಂಥ ದಿಕ್ಕುಗಳಾಗಿರ್ತವೆ. ಯಾವುದು ಅಂದರೆ, ಮೊಟ್ಟ ಮೊದಲಿಗೆ ದೈವಬಲ ಅಂತ ಹೇಳಿದ್ನಲ್ಲ, ದೈವ ಬಲಕ್ಕೆ ಸಂಬಂಧಪಟ್ಟಂತಹ ಈಶಾನ್ಯ ದಿಕ್ಕು. ಏನು ಈ ದಿಕ್ಕಿನ ವಿಶೇಷತೆ ಅಂದರೆ, ಯಾವಾಗ ಈಶಾನ್ಯ ದಿಕ್ಕು ಸರಿಯಾದ ರೀತಿಯಲ್ಲಿ ಇತ್ತು ಅಂದರೆ ಅದು it connects the people ಅಂತ ಹೇಳ್ತಾರೆ. It maintains the good relationship between the people. ನಮ್ಮ ಮತ್ತು ಇನ್ನೊಬ್ಬ ವ್ಯಕ್ತಿಗಳ ಮಧ್ಯದಲ್ಲಿರುವಂಥ ಅವಿನಾಭಾವ ಸಂಬಂಧವನ್ನು ಅದು ಕೂಡಿಸುತ್ತೆ ಈಶಾನ್ಯ ದಿಕ್ಕು. ಅದು ಸರಿಯಾಗಿದ್ದರೆ ಮಾತ್ರನೇ ನಾವು ತೆಗೆದುಕೊಳ್ಳುವಂಥ ಡಿಸಿಷನ್ನು ಮತ್ತು ನಮ್ಮ ಇನ್ನೊಬ್ಬ ವ್ಯಕ್ತಿಗಳು ಅಂದರೆ ಬಂಧು ಬಾಂಧವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಸ್ನೇಹ ವರ್ಗಗಳಾಗಿರ್ಬೋದು, ಇವರೆಲ್ಲರೂ ಉತ್ತಮ ರೀತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ. ನೋಡಿ, ಉತ್ತಮವಾದಂಥ ಕನ್ಯೆಗೆ ಒಂದು ಉತ್ತಮವಾದಂಥ ವರ ಸಿಕ್ಕಿರ್ತಾನೆ, ಇನ್ನೇನು ಎಂಗೇಜ್ಮೆಂಟ್ ಆಗಿರುತ್ತೆ, ಮದುವೆ ಫಿಕ್ಸ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಸಡನ್ನಾಗಿ ಅದು ಬಿದ್ದೋಗುತ್ತೆ. ಕಾರಣಗಳೇನು ಅಂದರೆ ಏನೋ ಒಂದು ಕಾರಣಗಳಿದ್ದೇ ಇರ್ತವೆ. ಆ ಕಾರಣಗಳನ್ನು ಕ್ರಿಯೇಟ್ ಮಾಡೋದು ಯಾವುದು ಅಂದರೆ ಈ ಈಶಾನ್ಯ ದಿಕ್ಕು. ಅಂಥ ದೋಷಗಳೇನಾಗಿರ್ತವೆ ಈಶಾನ್ಯ ದಿಕ್ಕಿನಲ್ಲಿ? ಸರ್ವೇ ಸಾಮಾನ್ಯವಾಗಿ ನೀವು ಯೋಚನೆ ಮಾಡುವಂಥದ್ದು ಅಲ್ಲಿ ಏನೋ ಟಾಯ್ಲೆಟ್ ಬಂದಿರಬೇಕು, ಅಥವಾ ಮೆಟ್ಲುಗಳು ಆ ಈಶಾನ್ಯ ದಿಕ್ಕಿನಲ್ಲಿ ಬಂದಿರ್ಬೋದು, ಅಥವಾ ಮೂರು ರಸ್ತೆ ಕೂಡುವಂಥ ಜಾಗ ಆಗಿರ್ಬೋದು. ಈ ರೀತಿ ಅನೇಕ ಯೋಚನೆಗಳನ್ನ ನಾವು ಮಾಡ್ತಾ ಇರ್ತೀವಿ. ಅದಕ್ಕಿಂತ ಹೆಚ್ಚಾಗಿ ಈಶಾನ್ಯ ಭಾಗದಲ್ಲಿ ಎಷ್ಟು ಕಸವನ್ನು, ಎಷ್ಟು ಹೊಲಸನ್ನು ನಾವು ಮಾಡಿರ್ತೀವೋ ಅಷ್ಟು ನಮ್ಮ ಇನ್ನೊಬ್ಬ ವ್ಯಕ್ತಿಗಳ ಮಧ್ಯದಲ್ಲಿರುವಂಥ ಸ್ನೇಹ ಬಾಂಧವ್ಯವನ್ನು ಹೊಡೆದಾಕುತ್ತೆ. ಇದನ್ನು ಮೊಟ್ಟ ಮೊದಲಿಗೆ ಸರಿಪಡಿಸಬೇಕು. ಸಮಸ್ಯೆ ಹೇಳ್ತಾ ಇದ್ದೀನಿ, ಅಲ್ಲೇ ಪರಿಹಾರನೂ ಅದಕ್ಕೇನು ಮಾಡಬೇಕು ಅಂತ ಹೇಳ್ಬಿಡ್ತೀನಿ. ಈಶಾನ್ಯ ದಿಕ್ಕಿಗೆ ವಿಶೇಷವಾಗಿ ಹಸಿರು ಬಣ್ಣದಿಂದ ಇನ್ನರ್ ವಾಲ್ಸ್ ಅಂತ ಹೇಳ್ತೀವಿ, ಒಳಗಿನ ಗೋಡೆಗಳನ್ನು ಹಸಿರು ಬಣ್ಣದಿಂದ ಅಲಂಕರಿಸಿ ಬಣ್ಣ ಹಾಕಿಬಿಟ್ಬಿಟ್ಟೆ ಅಂತಲ್ಲ, you make a design of something with a green colour. ಏನಾದರೂ ಒಂದು ಫಾರೆಸ್ಟ್ ಇರುತ್ತೋ ಅಂಥ ಒಂದು ಚಿತ್ರಣಗಳಾಗಿರ್ಬೋದು, ಇಂಥವುಗಳನ್ನ ಈಶಾನ್ಯ ಭಾಗದಲ್ಲಿ ಹಾಕಿ. ಕಂಪಲ್ಸರಿಯಾಗಿ ಹೊರಭಾಗದಲ್ಲಿ ಹಸಿರು ಗಿಡಗಳನ್ನು ಎಷ್ಟು ಸಾಧ್ಯನೋ, ಅದು ಹೂ ಬಿಡುವಂಥ ಗಿಡಗಳು, ಚಿಕ್ಕ ಚಿಕ್ಕ ಗಿಡಗಳಾಗಿರ್ಬೋದು, ಅಂಥವುಗಳನ್ನು ಆ ಒಂದು ಈಶಾನ್ಯ ಭಾಗದಲ್ಲಿ ನೀವು ತಂದಿಡಿ. ಡೆಫಿನೆಟ್ಲಿ ಗುಡ್ ರಿಲೇಷನ್ಶಿಪ್ ಡೆವಲಪ್ ಆಗುತ್ತೆ. ಎಲ್ಲಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಗಿರುತ್ತೋ ಅದು ಮತ್ತೆ ಪ್ರಾರಂಭ ಆಗುತ್ತೆ. ಇದು ಒಂದು. ಇನ್ನು ಎರಡನೇ ದಿಕ್ಕು ಯಾವುದು ಅಂತ ಕೇಳಿದ್ರೆ ಆಗ್ನೇಯ ದಿಕ್ಕು.
ಆಗ್ನೇಯ ದಿಕ್ಕು ಎಷ್ಟು ವಿಶೇಷತೆ ಅಂದರೆ, ಈಗ ತಾನೇ ಹೇಳಿದೆ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯಿತು ಅಂತಂದೇಳಿ. ಏನಕ್ಕೆ ಕ್ಯಾನ್ಸಲ್ ಆಗಿರ್ಬೋದು ಗೊತ್ತಾ? Because of the financial. ಏನು ಡೌರಿ ಕೇಳಿರ್ತಾರೆ, ಇಷ್ಟು ಅಂತ ಕೇಳಿರ್ತಾರೆ, ನೀವು ಇಷ್ಟು ಅಂತ ಕೊಟ್ಟಿರ್ತೀರ, ಇನ್ನೂ ಕೊಡಬೇಕಾಗಿದ್ದು ಬ್ಯಾಲೆನ್ಸ್ ಇರುತ್ತೆ, ಕೊಡ್ತೀನಿ ಅಂತ ಹೇಳ್ತೀರ ಮದುವೆ ಟೈಮಲ್ಲಿ, ಇಲ್ಲ ನಮಗೆ ಬೇಗನೆ ಬೇಕು ಅಂತ. ವಿನಾಕಾರಣ ಹಣದ ಒಂದು ಸಬ್ಜೆಕ್ಟು ಆ ಮಗುವಿನ ವಿವಾಹವನ್ನು ತಡೆ ಹಿಡಿಯುತ್ತೆ ಅಥವಾ ಕ್ಯಾನ್ಸಲ್ ಮಾಡುತ್ತೆ. ಇಲ್ಲಿ ಏನು ದೋಷಗಳಾಗಿರ್ಬೋದು? ಏನೂ ಇಲ್ಲ, ದೋಷ ಹೀಗೆ. ಏನು, ದಕ್ಷಿಣ ಆಗ್ನೇಯದಲ್ಲಿ ಟಾಯ್ಲೆಟ್ 100ಕ್ಕೆ 100ರಷ್ಟು ಸತ್ಯ ಇದು. ಅಥವಾ ಪೂರ್ವ ಆಗ್ನೇಯದಲ್ಲಿ ಒಂದು ಡೋರ್ ಮಾಡ್ಕೊಂಡಿರುತ್ತೆ ಕಿಚನ್ಗೆ ಅಥವಾ ಏನಕ್ಕಾದ್ರೂ, ಅಥವಾ ಆ ಒಂದು ದಕ್ಷಿಣದ ಪೂರ್ವ ಆಗ್ನೇಯಕ್ಕೆ ವಿಶೇಷವಾಗಿ ಒಂದು ಯಾವುದೋ ಒಂದು ರೋಡ್ ಬಂದು ಕೂತ್ಕೊಂಡಿರುತ್ತೆ, ರಸ್ತೆ ಕೂತು. ಇವು ಮೇಜರ್. ಇವು ಈ ಥರ ಏನಾದರೂ ಇತ್ತು ಅಂದರೆ ಡೆಫಿನೆಟ್ಲಿ ಆ ಮಗುವಿನ ವಿವಾಹ ಆಗ್ಲಿಕ್ಕೆ ಸಾಧ್ಯತೆಗಳು ತುಂಬ ಕಡಿಮೆ. ಪರಿಹಾರ ಏನು ಮಾಡಬೇಕಾಗಾದ್ರೆ ಈ ಥರ ಇದ್ದಾಗೆಲ್ಲ? Very simple case, very simple. ಆಗ್ನೇಯ ದಿಕ್ಕಿನ ದೋಷ ಅಂತ ಹೇಳಿದೆ. ಈ ಆಗ್ನೇಯ ದಿಕ್ಕಿನ ದೋಷವನ್ನು ಸರಿಪಡಿಸ್ಬೇಕಂದ್ರೆ ವೆರಿ ಸಿಂಪಲ್ ಕೇಸ್. ಸೊ ಆಗ್ನೇಯ ದಿಕ್ಕಿನಲ್ಲಿ ವಿಶೇಷವಾಗಿ ಲೈಟ್ ರೆಡ್ ಕಲರು ಅಥವಾ ಕ್ರಿಮ್ಸನ್ ರೆಡ್ ಅಂತ ಹೇಳ್ತೀವಿ. ಕ್ರಿಮ್ಸನ್ ರೆಡ್ ಅಂತಂದರೆ ಸೂರ್ಯೋದಯದಲ್ಲಿ ಉಂಟಾಗುವಂತಹ ಕಿರಣಗಳ ಬಣ್ಣ ಇರುತ್ತಲ್ಲ, ಅದನ್ನ ಕ್ರಿಮ್ಸನ್ ರೆಡ್ ಅಂತ ಕರಿತೀವಿ ಅದು. ಸೊ ಈ ಬಣ್ಣ ಲೈಟ್ ಕಲರ್ನಲ್ಲಿರಲಿ, ತುಂಬ ಡಾರ್ಕ್ ಬೇಡ, ಲೈಟ್ ಕಲರ್ನಲ್ಲಿರಲಿ, ಒಳಗಡೆನೂ ಮತ್ತು ಹೊರಗಡೆನೂ ಈ ಬಣ್ಣದ ಪೋಸ್ಟ್ಗಳಾಗಿರ್ಬೋದು, ಬಣ್ಣದ ವಸ್ತುಗಳಾಗಿರ್ಬೋದು ಆ ಭಾಗದಲ್ಲಿ ತುಂಬಿ ಡೆಫಿನೆಟ್ಲಿ ನಿಮ್ಮದು ಫೈನಾನ್ಷಿಯಲ್ ಗ್ರೋತ್ ಜಾಸ್ತಿ ಆಗುತ್ತೆ ಮತ್ತು ಮನೆಯಲ್ಲಿರುವಂಥ ಹೆಣ್ಮಕ್ಳ ಬಿಹೇವಿಯರ್ ಸಡನ್ನಾಗಿ ಚೇಂಜ್ ಆಗುತ್ತೆ. ರೌದ್ರಾವತಾರವನ್ನು ಹೊಂದಿರುವಂಥ ಹೆಂಡತಿ ಸೌಮ್ಯವಾಗ್ತಾಳೆ. ಕನ್ಫರ್ಮ್ ರೀ, ಇದು ಪ್ರೂವನ್ ರಿಸಲ್ಟ್ಸ್ಗಳು ಇರೋದ್ರಿಂದನೇ ನಿಮ್ಮ ಮುಂದೆ ಇದನ್ನು ಇಡ್ತಾ ಇರೋದು. ಮೂರನೇದು ಬಹಳ ಮುಖ್ಯವಾದಂಥ ಸ್ಥಾನ ನೈಋತ್ಯ, ಕುಬೇರನ ಮೂಲೆ. ಕುಬೇರನ ಮೂಲೆ ಧನ ಸಂಪತ್ತು, ಆರೋಗ್ಯ, ಐಶ್ವರ್ಯ, ಆಯುಷ್ಯು, ಕೀರ್ತಿ ಎಲ್ಲದನ್ನು ಕೊಡುತ್ತೆ. ಆ ದಿಕ್ಕಿನಲ್ಲಿ ನೀವೇನಾದರೂ ಟಾಯ್ಲೆಟ್ ಮಾಡಿಬಿಟ್ಟಿದ್ರೆ, ಟಾಯ್ಲೆಟ್ ರೂಮ್ ಕಟ್ಬಿಟ್ಟಿರ್ತೀರ, ಟಾಯ್ಲೆಟ್ ಕಮ್ ಬಾತ್, ಅಥವಾ ಮನೆಯ ಹೊರಗಡೆಯಲ್ಲಿ ಏನಾದರೂ ಪಿಟ್ಟನ್ನು ಮಾಡಿಬಿಟ್ಟಿರ್ತೀರಿ, ಅಥವಾ ಬೇರೆ ಕಡೆಯಿಂದ ರೋಡ್ ಬಂದು ಕರೆಕ್ಟಲ್ಲಿ ಎಂಡ್ ಆಗಿರುತ್ತೆ, ಡೆಡ್ ಎಂಡ್ ರೋಡ್ ಅಂತ ಹೇಳ್ತೀವಿ. ಈ ಥರ ಆಗಿತ್ತು ಅಂದರೆ ಎಕ್ಸೆಪ್ಟ್ the bedroom ಅಲ್ಲಿ ಬೇರೆ ಯಾವುದೇ ರೂಮ್ಗಳು ಬರಲಿಕ್ಕೆ ಅವಕಾಶ ಕೊಡಬಾರ್ದು.
ಸೊ ಈ ಆಕಸ್ಮಿಕವಾಗಿ ಈ ರೀತಿಯ ಮಿಸ್ಟೇಕ್ಗಳು ಆಗಿದ್ದಾವೆ, ಅದನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಪಡಿ. ಇಲ್ಲ, ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆಯೇ ಇಲ್ಲ ಅಂತಂದರೆ ಅದು ಪಿತೃಸ್ಥಾನವಾಗಿರೋದ್ರಿಂದ ನಮ್ಮ ಪಿತೃಗಳು ಅಂದರೆ ನಮ್ಮ ತಾತ, ಮುತ್ತಜ್ಜ, ತಂದೆ ಈ ರೀತಿಯ ಅವರ ಫೋಟೋಗಳನ್ನ ಗೋಲ್ಡನ್ ಫ್ರೇಮ್ಗಳು ಹಾಕ್ಬಿಟ್ಟು ಆ ಮೂಲೆಗಳಲ್ಲಿ ಹಾಕಿ, ಜೊತೆಗೆ golden yellow, it's beautiful colour, golden yellow, ಅದರಿಂದ ಪೇಂಟ್ ಮಾಡಿಸಿ, ಅಥವಾ ಲೈಟ್ ಯೆಲ್ಲೋ ಕಲರಿಂದ ಅಲ್ಲಿರುವಂಥ ಕೆಲವೊಂದು ಫ್ರೇಮ್ಗಳನ್ನ ಅಥವಾ ಒಳಗಡೆ ಇರುವಂಥ ಕಬೋರ್ಡ್ಸ್ ಅವುಗಳನ್ನೆಲ್ಲವನ್ನು ಆ ಕಲರಿಂದ ಮಾಡಿ. ಅಲ್ಟಿಮೇಟ್ಲಿ ನಿಮ್ಮ ಮನೆಯಲ್ಲಿ ಆ ಪಿತೃ ಸಂತೃಪ್ತನಾಗ್ತಾನೆ, ನಿಮ್ಮ ಮನೆಯಲ್ಲಿ ನಡೆಯುವ ಶುಭ ಕಾರ್ಯಗಳಿಗೆ ಆಶೀರ್ವಚನವನ್ನು ಕೊಡ್ತಾರೆ. ಇದು ಬಹಳ ಮುಖ್ಯ. ಇಷ್ಟು ಇಲ್ಲವೇ ಇನ್ನು ಪಿತೃವಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ಮಾಡಿದರೆ ಅತ್ಯುತ್ತಮ. ಇವು ಮೂರು ದಿಕ್ಕುಗಳನ್ನು ಸರಿಪಡಿಸ್ಕೊಂಡಿದ್ದಾಯಿತು. ಇನ್ನು ವಿವಾಹಕ್ಕೆ ಬಂದಂಥ ಕನ್ಯೆ ಯಾವ ದಿಕ್ಕಿನಲ್ಲಿ ಮಲಗಿದರೆ ಶೀಘ್ರವಾಗಿ ವಿವಾಹ ಆಗುತ್ತೆ ಅಂತಂದರೆ ಅವಳ ದಿಕ್ಕೇ ವಾಯುವ್ಯ ದಿಕ್ಕು. ವಾಯುವ್ಯ ಚಂದ್ರಕಾರಕನಾಗಿರೋದ್ರಿಂದ ಚಂದ್ರನ ದಿಕ್ಕು, ಚಂದ್ರ ಮನೋಕಾರಕನಾಗಿರೋದ್ರಿಂದ ಆ ಒಂದು ಮಗುವಿನ ಮನಸ್ಸು ತುಂಬ ಆಹ್ಲಾದಕರವಾಗಿರಬೇಕು, ಹ್ಯಾಪಿಯೆಸ್ಟ್ ಮೂಮೆಂಟ್ಸ್ಗಳು ಅವಳಲ್ಲಿ ಇರಬೇಕು. ಈ ರೀತಿ ಹ್ಯಾಪಿಯೆಸ್ಟ್ ಮೂಮೆಂಟ್ಸ್ಗಳು ಕ್ರಿಯೇಟ್ ಆಗಬೇಕಂದ್ರೆ she has to sleep in that particular zone. ವಾಯುವ್ಯ ಝೋನ್ನಲ್ಲಿ ಮಲಗಬೇಕು ಆ ಮಗು. ಮಲಗಲಿಕ್ಕೆ ಸಾಧ್ಯನೇ ಇಲ್ಲ ಸರ್, ಅಲ್ಲಿ ಏನು ಇಲ್ಲೇ ಇಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಮಲಗಲಿಕ್ಕೆ ಬೇಕಾದಂಥ ಜಾಗವನ್ನು ಮಾಡಿ ಮಲಗಲಿಕ್ಕೆ ಮಾತ್ರ ಅದನ್ನು ಉಪಯೋಗಿಸಿ. ಬೇರೆ ಸ್ಟಡೀಸ್ ಗಿಡೀಸು ಅಥವಾ ಇರ್ಲಿಕ್ಕೆ ಬಿರ್ಲಿಕ್ಕೆ ಬೇರೆ ರೂಮ್ ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಆ ಒಂದು ಭಾಗದಲ್ಲಿ ಆ ಮಗು ಮಲಗ್ತಾ ಇದ್ದರೆ ಆ ಒಂದು ಚಂದ್ರನ ಪ್ರಭೆ ಅವಳ ಮೇಲೆ ಬಿದ್ದು ಉತ್ತಮವಾದಂತಹ ರೀತಿಯಲ್ಲಿ ಯೋಚನೆಗಳನ್ನ ಮಾಡಿ ವಿವಾಹಕ್ಕೆ ಸನ್ನದ್ಧಳಾಗ್ತಾಳೆ. ಇದು ನಿಮ್ಮ ಕುಟುಂಬದಲ್ಲಿ ಒಳ್ಳೆಯ ಸಂಬಂಧಗಳನ್ನು ತಂದುಕೊಳ್ಳಿಕ್ಕೆ ಸಹಾಯವಾಗುತ್ತೆ. ಅರ್ಥ ಆಯ್ತಲ್ವ? ವಾಸ್ತು ದೋಷ ಅಂದರೆ ಏನೋ ಅಂತ ತಿಳ್ಕೊಬೇಡಿ, ಅದು ನಮ್ಮ ಜೀವನದ ಒಂದು ಭಾಗವಾಗಿ ನಮ್ಮಲ್ಲಿ ಬೆರೆತೋಗ್ಬಿಟ್ಟಿದೆ. ಅದನ್ನು ಸರಿಪಡಿಸ್ಕೊಳ್ಳಿ, ಕುಟುಂಬದಲ್ಲಿ ಸಂತೋಷವನ್ನು ಕಾಣ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಸಮಾಪ್ತಿಗೊಳಿಸ್ತಾ ಇದ್ದೀನಿ. ಸಾಯಿ ಗುರುಭ್ಯೋ ನಮಃ.